ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome to my YouTube channel. ಎಲ್ಲರೂ ಆರಾಮಾಗಿ ಸೇಫಾಗಿದ್ರೆ ಅಂತ ಭಾವಿಸ್ತೀನಿ. ನಾನು ಕೂಡ ಆರಾಮಾಗಿ ಸೇಫಾಗಿ ಇದ್ದೀನಿ. ನನ್ನ ಹೆಸರು ದಿವ್ಯಾ ಬಸವರಾಜ್. ನಾನು ಬ್ಯಾಂಗ್ಳೂರಿಂದ ಕನ್ನಡ ವ್ಲಾಗ್ಸ್ ಮಾಡ್ತಾ ಇದ್ದೀನಿ. ಇವತ್ತು ಮಂಗಳವಾರ, ಇವತ್ತು ಒಂದು ಶೂಟ್ ಇದೆ. ಅಲ್ಲಿ ಏನೇನಾಗುತ್ತೆ ಅನ್ನೋದನ್ನೆಲ್ಲ ನಾನು ನಿಮಗೆ ಕ್ಯಾಪ್ಚರ್ ಮಾಡಿ ತೋರಿಸ್ತೀನಿ, ಯಾವ ಥರ ನಡೆಯುತ್ತೆ ಫೋಟೋಶೂಟ್ ಎಲ್ಲ. ಇವಾಗ ಆಲ್ರೆಡಿ 6 ಆಗಿದೆ. ನಾನು ಆಲ್ರೆಡಿ ರೆಡಿಯಾಗಿ ಪೂಜೆ ಎಲ್ಲ ಮಾಡಿ ರೆಡಿಯಾಗಿದ್ದೀನಿ. ಹೋಗೋಣ ಬನ್ನಿ, ಲೇಟ್ ಆಗುತ್ತೆ. ಸೊ ಅಲ್ಲಿ ಏನೇನು ನಡೆಯುತ್ತೆ ಅನ್ನೋದನ್ನೆಲ್ಲ ನಿಮಗೆ ತೋರಿಸ್ತೀನಿ, ಬನ್ನಿ.
ಇಲ್ಲಿ ನಾನು ಲೊಕೇಶನ್ಗೆ ಬಂದಾದ ನಂತರ ಫಸ್ಟು ಇಲ್ಲಿ ಸಾರಿ ಡ್ರೇಪಿಂಗ್ ಮಾಡಿ ಹೇರ್ಗೆ ಏನೇನು ಬೇಕು ಪ್ರಿಪ್ರೇಷನ್ ಎಲ್ಲ ಮಾಡಿಕೊಂಡು ಹೇರ್ ಸ್ಟೈಲ್ನ ಕಂಪ್ಲೀಟ್ ಮಾಡಿಕೊಂಡು ಅದಾದ ನಂತರ ನಾನು ಮೇಕಪ್ನ ಸ್ಟಾರ್ಟ್ ಮಾಡಿಕೊಂಡೆ. ಅಲ್ಲಿ ಅಷ್ಟಾಗಿ ನಾನು ವೀಡಿಯೋಸ್ನ ಮಾಡ್ಕೊಳ್ಳೋಕ್ಕಾಗಿಲ್ಲ, ಸಾರಿ. ಅದಾದಮೇಲೆ ಮೇಕಪ್ ಎಲ್ಲ ಕಂಪ್ಲೀಟ್ ಆಯಿತು. ನೋಡಿ ಯಾವ ಥರ ಬಂದಿದೆ ಮೇಕಪ್ಪು. ನಿಮಗೆ ಇಷ್ಟ ಆಯಿತಾ ಅಂತ ನನಗೆ ಕಾಮೆಂಟ್ ಮಾಡಿ ಹೇಳಿ. ಆ ಬ್ರೈಡಲ್ಗೂ ಕೂಡ ಇಷ್ಟ ಆಯಿತು.
ಹೇಗಿದೆ ಮೇಕಪ್, ಇಷ್ಟ ಆಯಿತಾ?
ತುಂಬ ಚೆನ್ನಾಗಿ ಮಾಡಿದ್ದೀರಾ. ಆ್ಯಕ್ಚುಲಿ ನಾನು ಹೇಳ್ದಂಗೆ ಐಬ್ರೋಸ್ ಎಲ್ಲ ಚೆನ್ನಾಗಿ ಮಾಡಿದ್ದೀರಾ, ಇಷ್ಟ ಆಯಿತು.
Thank you.
ನಿಮಗೆ ಇಷ್ಟ ಆಯಿತು ಅಂತಂದರೆ ನನಗೆ ಕಾಮೆಂಟ್ ಮಾಡಿ ಹೇಳಿ, ದಿವ್ಯಾ ಚೆನ್ನಾಗಿ ಬಂದಿದೆ ದಿವ್ಯಾ ಅಂತ. ಇಲ್ಲ ಏನಾದರೂ ಮಿಸ್ಟೇಕ್ಸ್ ಇದ್ದರೆ ನನಗೂ ಅದನ್ನು ಕೂಡ ನನಗೆ ಕಾಮೆಂಟ್ ಮಾಡಿ ಹೇಳಿ. ಅವ್ರಿಗೂ ಕೂಡ ತುಂಬಾ ಇಷ್ಟ ಆಯಿತು. ಇದು ನನ್ನ ಅವ್ರ ಜೊತೆ ಫಸ್ಟ್ ನಾನು ವರ್ಕ್ ಮಾಡಿರೋದು ಇದು. ನನಗೂ ಕೂಡ ತುಂಬಾ ಖುಷಿ ಆಯಿತು. ಅದಾದಮೇಲೆ ಮತ್ತೆ ಮನೆಗೆ ರಿಟರ್ನ್.
ಹಾಯ್ ಎಲ್ರಿಗೂ ನಮಸ್ಕಾರ. ಇವಾಗ ತಾನೇ ಫೋಟೋ ಶೂಟಿಂದ ಮುಗಿಸ್ಕೊಂಡು ಇವಾಗ ಜಸ್ಟ್ ಮನೆಗೆ ಬಂದೆ. ಮನೆಗೆ ಬರ್ತಾ ಇರ್ಬೇಕಾದ್ರೆ ಅಷ್ಟಕ್ಕೇನೆ ಮಶ್ರೂಮ್ ಅವರು ವೀಕ್ಲಿ ಒನ್ಸ್ ಮನೆ ಹತ್ರ ಬರ್ತಾ ಇರ್ತಾರೆ, ಗೊತ್ತಿರೋರು. ಸೊ ಅಲ್ಲಿ ಏನು 100 ರುಪೀಸ್ಗೆ 3 ಪ್ಯಾಕೆಟ್ ಮಶ್ರೂಮು ಮತ್ತು 8 ರುಪೀಸ್ದು ಒಂದು ಪನ್ನೀರ್ನ ತೊಗೊಂಡಿದ್ದೀನಿ. ಚೆನ್ನಾಗಿರುತ್ತೆ. ಲಾಸ್ಟ್ ಟೈಮ್ ತೊಗೊಂಡಿದ್ದೆ ಪನ್ನೀರ್, ಸಾರಿ ಪನ್ನೀರ್ನ ನಾನು ಇದು ಸೆಕೆಂಡ್ ಟೈಮ್ ತೊಗೊತಾ ಇರೋದು. ಲಾಸ್ಟ್ ಟೈಮ್ ಚೆನ್ನಾಗಿತ್ತು, ಅದಕ್ಕೋಸ್ಕರ ಇವಾಗಲೂ ತೊಗೊಂಡೆ. ಇದರಲ್ಲೇನೆ ಮಧ್ಯಾಹ್ನಕ್ಕೆ ಏನಾದರೂ ಪ್ರಿಪೇರ್ ಮಾಡ್ತೀನಿ, ಮತ್ತೆ ಬೇರೆ ಇನ್ನೇನು ಮಾಡೋದು ನನಗೆ ಐಡಿಯಾಸ್ ಇಲ್ಲ. ಶೂಟ್ ಎಲ್ಲ ಮೇಕಪ್ ಎಲ್ಲ ಚೆನ್ನಾಗಾಯಿತು. ಆ ವಿಡಿಯೋಸ್ ಎಲ್ಲ ನಿಮಗೆ ಅಪ್ಲೋಡ್ ಮಾಡ್ತೀನಿ, ಹೇಗೆ ಬಂತು ಅಂತ ನನಗೆ ಕಾಮೆಂಟ್ ಮಾಡಿ ಹೇಳಿ. ಮತ್ತು ನಿಮ್ಮ ಯಾವುದಾದ್ರೂ ಫಂಕ್ಷನ್ಗೆ, ಈವೆಂಟ್ಸ್ಗೆ, ಏನೇ ಫಂಕ್ಷನ್ ಇದ್ರೂ ನನಗೆ ನನ್ನ ಮೇಕಪ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ನನ್ನನ್ನು ಕಾಂಟ್ಯಾಕ್ಟ್ ಮಾಡಿ, DM ಮಾಡಿ. ಇಲ್ಲ ಅಂತಂದರೆ ಇನ್ಸ್ಟಾದಲ್ಲಿ ಹೋಗ್ಬಿಟ್ಟು ಮೆಸೇಜ್ ಮಾಡಿ, ನಾನು ರಿಪ್ಲೈ ಮಾಡ್ತೀನಿ. ಮತ್ತು ಶೂಟ್ ಎಲ್ಲ ಆಯಿತು, ಇವಾಗ ಜಸ್ಟ್ ಮನೆಗೆ ಬಂದಿದ್ದೀನಿ. ಏನು ಕೆಲಸ ಏನೂ ಇಲ್ಲ ಇವಾಗ. ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಆಮೇಲೆ ಅಡುಗೆ ಮಾಡಿ ತಿನ್ನೋದು. ಮತ್ತು ಇವತ್ತು ಮಂಗಳವಾರ, ಇವತ್ತು ಯಾವ ಥರ ಹೋಗುತ್ತೆ ಮಧ್ಯಾಹ್ನದ ಮೇಲೆ ಏನೇನಾಗುತ್ತೆ ಅನ್ನೋದನ್ನೆಲ್ಲ ನಾನು ಕ್ಯಾಪ್ಚರ್ ಮಾಡಿಕೊಂಡು ಅಪ್ಲೋಡ್ ಮಾಡ್ತೀನಿ. ಇವಾಗ ಡೈಲಿ ವ್ಲಾಗ್ಸೇನೆ ಅಪ್ಲೋಡ್ ಮಾಡ್ತೀನಿ. ಏನೂ ಅಷ್ಟಾಗಿ ಐಡಿಯಾಸ್ ಆಗಲಿ ಏನೂ ಅಷ್ಟಾಗಿ ಬರ್ತಾ ಇಲ್ಲ. ಯಾಕಂತಂದರೆ ಈಗ ಎಕ್ಸಾಂಪಲ್ ಇವಾಗ ನಾನು ಫೋಟೋಶೂಟ್ಗೆ ಹೋಗಿದ್ದೆ ಅಲ್ವಾ, ಸೊ ಅಲ್ಲಿ ನಮ್ಗೆ ಕ್ಯಾಮ್ರಾನು ಇಟ್ಕೊಂಡು ಮಾತಾಡೋದು ಸ್ವಲ್ಪ ಒಂಥರ ಮುಜುಗರ ಅಂತ ಅನ್ಸುತ್ತೆ. ಯಾಕೆಂದರೆ ಇವಾಗ ಬಿಗಿನರ್ ಅಲ್ವಾ, ಅದಕ್ಕೋಸ್ಕರ. ಇವಾಗ ವೀಡಿಯೋಸ್ ಎಲ್ಲ ಮಾಡಿ ಅಪ್ಲೋಡ್ ಮಾಡಿ ಅಭ್ಯಾಸ ಇರೋರ್ಗೇನಾಗುತ್ತೆ, ಫೋನ್ ಎತ್ಕೊಂಡು ಹಂಗೆ ಮಾತಾಡ್ಕೊಂಡು ಇದು ಮಾಡ್ತಾರೆ. ಬಟ್ ನಮ್ಗೆ ಅಷ್ಟೊಂದು ಕಂಫರ್ಟಬಲ್ ಇಲ್ಲ. ನೋಡೋಣ ಯಾವಾಗ ಕಂಫರ್ಟಬಲ್ ಆಗ್ತೀನಿ ಅಂತ. ಮತ್ತೆ ಇವತ್ತಿನ ಬ್ಲಾಗ್ ಯಾವ ಥರ ಹೋಗುತ್ತೆ ನೋಡೋಣ ಬನ್ನಿ.
ಮತ್ತು ಮಧ್ಯಾಹ್ನ ಇಲ್ಲಿ ಅಡುಗೆ ಮಾಡೋಣ ಅಂತಂದ್ಬಿಟ್ಟು ಬಂದೆ. ಬಂದು ಏನೇನು ಬೇಕು ಅದೆಲ್ಲ ಚಾಪ್ ಮಾಡಿ ಎತ್ತಿಟ್ಕೊಂಡೆ. ಎತ್ತಿಟ್ಕೊಂಡು ವೀಡಿಯೋಸ್ ಎಲ್ಲ ಏನೇನು ವೀಡಿಯೋಸ್ ಎಲ್ಲ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟೆಲ್ಲ ಎತ್ತಿ ಇಟ್ಕೊಂಡು ಕ್ಯಾಮ್ರಾ ಎಲ್ಲ ಫಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಕ್ಯಾಮ್ರಾನೇ ಆನ್ ಮಾಡಿಲ್ಲ. ಅದು ನೋಡಿದ್ರೆ ವೀಡಿಯೋನೇ ಆಗಿಲ್ಲ. ಸ್ವಲ್ಪ ಅದು ಅದಕ್ಕಿಂತ ಮುಂಚೆ ಸ್ಟೋರೇಜ್ ಫುಲ್ ಅಂತ ಬಂತು. ಅದು ಮೇ ಬಿ ಎಲ್ಲೋ ಡಿಲೀಟ್ ಆಗಿಬಿಟ್ಟಿದೆ ಅಂತ ಅನಿಸುತ್ತೆ. ಇವಾಗ ಅರ್ಧದಿಂದ ನಾನು ಅಷ್ಟಾಗಿ ಹೇಳೋಕ್ಕೂ ಕೂಡ ಆಗೋದಿಲ್ವಲ್ಲ, ಅದಕ್ಕೋಸ್ಕರ ಈ ರೆಸಿಪಿನ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಅಪ್ಲೋಡ್ ಮಾಡ್ತೀನಿ. ತುಂಬಾ ಚೆನ್ನಾಗಿ ಬಂದಿತ್ತು. ನಾಟಿ ಸ್ಟೈಲಲ್ಲಿ ನಾನು ಮಶ್ರೂಮ್ ಬಿರಿಯಾನಿನ ಪ್ರಿಪೇರ್ ಮಾಡಿದ್ದೆ, ಸಖತ್ತಾಗಿ ಬಂದಿತ್ತು. ಮತ್ತು ಈ ಯಾವಾಗಲೂ ನಾನು ಗ್ರೀನ್ ಕಲರಲ್ಲಿ ಮಾಡ್ತಾಯಿದ್ದೆ, ಗ್ರೀನ್ ಕಲರ್ ಪೇಸ್ಟ್ ಮಾಡಿಕೊಂಡು ಅದನ್ನು ಕೂಡ ತುಂಬಾ ಇಷ್ಟ ನನಗೆ. ಬಟ್ ಈ ಥರನೂ ಒಂದು ಸಲ ಟ್ರೈ ಮಾಡೋಣ, ಯಾವಾಗಲೂ ಒಂದೇ ಥರ ಮಾಡಬಾರ್ದಲ್ವ, ಸ್ವಲ್ಪ ಡಿಫ್ರೆಂಟಾಗಿ ಟ್ರೈ ಮಾಡೋಣ ಅಂತ ಅಂದ್ಬಿಟ್ಟು ನಾಟಿ ಸ್ಟೈಲಲ್ಲಿ ಮಾಡಿದ್ದೆ. ನಾನು ಕೂಡ ಫಸ್ಟ್ ಟೈಮೇ ಮಾಡಿದ್ದು. ಅಂದರೆ ಬಿರಿಯಾನಿಗಳನ್ನ ಮಾಡ್ತೀನಿ, ಬಟ್ ಈ ನಾಟಿ ಸ್ಟೈಲಲ್ಲಿ ಇದೇ ಥರ ಫಸ್ಟ್ ಟೈಮ್ ಮಾಡಿದ್ದು ನಾನು. ತುಂಬಾ ಟೇಸ್ಟಿಯಾಗಿ ಬಂದಿತ್ತು. ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಡೆಫಿನೆಟ್ಲಿ ನಾನು ಹಾಕ್ತೀನಿ ನೆಕ್ಸ್ಟ್ ಟೈಮು. ಸೊ ನೀವು ಮಾಡಿ ಹೇಗೆ ಬಂತು ಅಂತ ನನಗೆ ಕಾಮೆಂಟ್ ಮಾಡಿ ಹೇಳಿ. ನಾವು ವೆಜಿಟೇರಿಯನ್ ಆಗಿರೋದ್ರಿಂದ ಈ ಇವಾಗ ಟ್ರೆಂಡಲ್ಲಿ ಏನೋ ಒಂದು ಬಂದಿದೆ ನೋಡಿ, ಬೆಳ್ಳುಳ್ಳಿ ಕಬಾಬ್ ಅಂತ. ಅದನ್ನು ನಾನು ಮಶ್ರೂಮಲ್ಲಿ ಟ್ರೈ ಮಾಡೋಣ ಅಂತ ಅಂದ್ಬಿಟ್ಟು ಇನ್ನು 2 ಪ್ಯಾಕ್ ಇತ್ತು ನೋಡಿ, ಅದರಲ್ಲಿ ನಾನು ಮಾಡೋಣ ಅಂತ ಅಂದ್ಬಿಟ್ಟು ಎತ್ತಿ ಇಟ್ಕೊಂಡಿದ್ದೀನಿ. ಇವಾಗ ವೆಜಿಟೇರಿಯನ್ಸು ಈಗ ನಾನ್ ವೆಜ್ ಯೂಸ್ ಮಾಡೋಕ್ಕಾಗಲ್ಲ ಅಂತ ಅನ್ನೋರು ಈ ಥರ ವೆಜ್ಜಲ್ಲಿ ಈ ಥರ ಏನಾದರೂ ಆಪ್ಷನ್ಗಳು ತುಂಬಾ ಇರುತ್ತೆ, ಬಟ್ ನಮ್ಗಳಿಗೆ ಗೊತ್ತಿರಲ್ಲ. ಸೊ ಅದನ್ನು ತಿಳ್ಕೊಂಡು ನಾವು ಮಾಡೋದ್ರಿಂದ ಸೊ ಆ ಥರ ರೆಸಿಪಿನೂ ಕೂಡ ನಾವು ಟ್ರೈ ಮಾಡ್ದಂಗೆ ಆಗುತ್ತೆ, ಬಟ್ ನಮ್ಮ ಮನೇಲಿ ಎಲ್ಲರೂ ಟ್ರೈ ಮಾಡ್ದಂಗೆ ಆಗುತ್ತೆ, ಆ ಟೇಸ್ಟು ಕೂಡ ನಾವು ಮಾಡ್ದಂಗೆ ಆಗುತ್ತೆ. ಅದಾದಮೇಲೆ ಅಡುಗೆನೂ ಕೂಡ ನಾವು ತುಂಬ ವೆರೈಟೀಸಾಗಿ ನೋಡಿ ಸ್ಲ್ಯಾಂಗು ಬರ್ತಾನೆ ಇಲ್ಲ, ಅಡುಗೆನೂ ಕೂಡ ಕಲ್ತಿರೋ ಥರ ಆಗುತ್ತೆ. ನಾವು ಅಂದರೆ ಅಡುಗೆ ಅಂತಂದರೆ ಅಡುಗೆಯಲ್ಲಿ ಇಂಟ್ರೆಸ್ಟ್ ಇರೋರು ಅದು ಮಾಡಬೇಕು ಇದು ಮಾಡಬೇಕು ಅಂತ ತುಂಬಾ ಮಾಡ್ತಾರೆ ಅಲ್ವಾ. ಆ ರೆಸಿಪಿನ ಕೇಳಿದ ತಕ್ಷಣವೇ ಅವ್ರಿಗೆ ಒಂದು ಸಲ ಮಾಡಬೇಕು, ಆವಾಗಲೇ ಅವ್ರಿಗೊಂದು ಸಮಾಧಾನ ಅಂತ ಇರುತ್ತೆ. ಬಟ್ ಕೆಲವೊಬ್ರು ಇರ್ತಾರೆ ಅಡುಗೆ ಮಾಡೋಕ್ಕೆ ಇಂಟ್ರೆಸ್ಟ್ ಇರಲ್ಲ, ಬಟ್ ತಿನ್ನೋಕ್ಕೆ ತುಂಬಾ ಇಂಟ್ರೆಸ್ಟ್ ಇರುತ್ತೆ, ಆ ಥರದವರು ಕೂಡ ಇರ್ತಾರೆ. ಬಟ್ ಆ ಕ್ಯಾಟಗರಿಲಿ ನಾನು ಯಾವ ಕ್ಯಾಟಗರಿಗೆ ಸೇರ್ತೀನಿ ಅಂದರೆ, ನನಗೆ ಅಡುಗೆ ಮಾಡೋಕ್ಕೂ ಇಷ್ಟ, ಸ್ವಲ್ಪ ಒಂದೊಂದು ಸಲ ಬೋರಿಂಗ್ ಆದರೆ ಸೋಂಬೇರಿತನ ಎರಡೂ ನನಗಿದೆ. ನಾನು ಮಿಡಲಲ್ಲಿದ್ದೀನಿ. ಸೊ ನೀವುಗಳು ನಿಮಗೆ ಅಡುಗೆ ಮಾಡೋಕ್ಕೆ ಇಷ್ಟನಾ, ಇಲ್ಲ ಮಾಡಿರೋ ಅಡುಗೆನ ತಿನ್ನೋಕ್ಕೆ ಇಷ್ಟನಾ, ಇಲ್ಲಾಂದರೆ ಆಚೆ ತಿನ್ನೋಕ್ಕೆ ಇಷ್ಟನಾ? ನೀವು ಯಾವ ಥರ ಅಂತ ನನಗೆ ಕಾಮೆಂಟ್ ಮಾಡಿ. ಬಟ್ ನನಗೆ ಇವಾಗ ಇವಾಗ ಸ್ವಲ್ಪ ನನಗೆ ಅಡುಗೆ ಅಂತಂದರೆ ಅಡುಗೆ ಮೇಲೆ ಸ್ವಲ್ಪ ಲವ್ ಜಾಸ್ತಿ ಆಗಿದೆ. ಮತ್ತು ನನಗೆ ಮನೆ ಊಟ ಅಂತಂದರೆ ನನಗೆ ತುಂಬಾ ಇಷ್ಟ ಆಗುತ್ತೆ. ಆಚೆ ಕಡೆಯೂ ತಿಂತೀನಿ, ತಿನ್ನಲ್ಲ ಅಂತ ಇಲ್ಲ. ಬಟ್ ಮನೇಲಿ ಮಾಡ್ಕೊಂಡು ತಿನ್ನೋದ್ರಿಂದ ತುಂಬಾ ಹೆಲ್ತಿ ಕೂಡ. ಬಟ್ ಒಂಥರ ಟೇಸ್ಟು ಮನೇಲಿ ಒಂಥರ ಚೆನ್ನಾಗಿ ಅಂತ ಫೀಲ್ ಅನಿಸುತ್ತೆ ನನಗೆ. ನಿಮ್ಗೆ ಯಾವ ಥರ ಅನಿಸುತ್ತೆ ಅಂತ ನನಗೆ ಕಾಮೆಂಟ್ ಮಾಡಿ ಹೇಳಿ. ಯಾರ್ಯಾರು ಆಚೆ ಕಡೆ ಫುಡ್ ತಿನ್ನೋರು ಲವರ್ಸ್ ಇದ್ದೀರಾ, ಔಟ್ಸೈಡ್ ಫುಡ್ ಲವರ್ಸು, ಇಲ್ಲ ಅಂತಂದರೆ ಮನೇಲಿ ಮಾಡ್ಕೊಂಡು ತಿನ್ನೋ ಥರದ್ದು ಇಷ್ಟಪಡ್ತೀರಾ, ಕಾಮೆಂಟ್ ಮಾಡಿ ಹೇಳಿ. ಸಖತ್ತಾಗಿ ಬಂದಿತ್ತು. ನನಗಂತೂ ಇವಾಗ ಕರೆಂಟ್ ಫೇವ್ರೇಟು ನಾಟಿ ಸ್ಟೈಲ್ ಬಿರಿಯಾನಿ ಆಗಿಬಿಟ್ಟಿದೆ, ಮಶ್ರೂಮ್ ಬಿರಿಯಾನಿ. ನಾವು ವೆಜಿಟೇರಿಯನ್ ಆಗಿರೋದ್ರಿಂದ ಈ ಥರ ಜಾಸ್ತಿ ಪ್ರೋಟೀನ್ ಇರೋದನ್ನು ನಾವು ಡೈಲಿ ಕನ್ಸ್ಯೂಮ್ ಮಾಡಬೇಕಾಗತ್ತೆ. ಯಾಕಂದರೆ ಬರೀ ರೈಸ್ನೇ ನಾವು ತಿನ್ನಬಾರ್ದು ಅಲ್ವಾ? ರೈಸ್ ತಿನ್ನೋದ್ರಿಂದ ಅದರಲ್ಲಿ ಬೆನಿಫಿಟ್ ಏನೂ ಇಲ್ಲ. ಡೈಲಿ ಒನ್ಸ್ ನೀವು ರೈಸ್ನ ತಿನ್ನಬೇಕಾಗತ್ತೆ. ಬಟ್ 3 ಟೈಮ್ಸು ಕೂಡ ರೈಸ್ನ ತಿನ್ನೋದು ಅಷ್ಟು ಒಳ್ಳೆಯದಲ್ಲ. ಸೊ ಅದರಿಂದ ನಾನೇನು ಮಾಡ್ತೀನಿ, ನಾನು ಬೆಳಗ್ಗೆ ರೈಸ್ ಮಾಡಿದರೆ ಮಧ್ಯಾಹ್ನ ಮುದ್ದೆ, ಇಲ್ಲಾಂದರೆ ಚಪಾತಿ, ಸಾಯಂಕಾಲಕ್ಕೆ ಚಪಾತಿ, ಈ ಥರ ನಾನು ಪ್ರಿಪೇರ್ ಮಾಡ್ಕೊತೀನಿ. ನನಗಂತೂ ಚಪಾತಿ ಅಂತೂ ತುಂಬಾ ಇಷ್ಟ. ನೈಟ್ ಟೈಮ್ ನನಗೆ ಯಾವಾಗಲೂ ಚಪಾತಿನೇ ಇರಬೇಕು. ಚಪಾತಿಗೆ ಯಾವುದೇ ಥರ ಗ್ರೇವಿಗಳಾದ್ರೂ ಓಕೆ. ಅದರಲ್ಲೂ ಇವಾಗ ಸ್ವಲ್ಪ ಪನ್ನೀರ್ ಮೇಲೆ ಸ್ವಲ್ಪ ಲವ್ ಜಾಸ್ತಿ ಆಗಿದೆ. ಯಾವಾಗಲೂ ಪನ್ನೀರ್ ಕರಿ, ಪನ್ನೀರ್ ಬುರ್ಜಿ ಕೇಳಿಸ್ತಾ ಇದೆ ಇವಾಗ. ಅದಕ್ಕೆ ಆಮೇಲೆ ಪನ್ನೀರ್ ಬುರ್ಜಿ ಈಸಿನೂ ಕೂಡ, ಒಂದು 5 ಮಿನಿಟಲ್ಲಿ ನಾವು ಮಾಡ್ಕೊಂಬಿಡ್ಬೋದಲ್ವ, ಅದಕ್ಕೋಸ್ಕರ. ಮತ್ತು ಇವತ್ತಿನ ಒಂದು ಸಿಂಪಲ್ ವ್ಲಾಗ್ ನಿಮಗೆ ಇಷ್ಟ ಆಯಿತಾ ಏನು ಅನ್ನೋದನ್ನು ನನಗೆ ಕಾಮೆಂಟ್ ಮಾಡಿ ಹೇಳಿ. ಮೇಕಪ್ ಲುಕ್ ಎಲ್ಲ ಯಾವ ಥರ ಬಂತು ಅಂತ ನನಗೆ ಕಾಮೆಂಟ್ ಮಾಡಿ ಹೇಳಿ. ಮತ್ತು ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊತೀನಿ. ಈ ವಿಡಿಯೋ ನೋಡೋದಕ್ಕೆ ತುಂಬಾ thanks. Love you all. Subscribe to my channel.